ಮತ್ತೆ ಹಿಂಗಿದ್ದೆಲ್ಲ ಬಹಳ ಇದೆ ಅಲ್ಲಿ. ಮತ್ತೆ ಅದು ಅದು ಆವಾಗ ಮೂರು ಚುನಾವಣೆಗೆ ಹೋಯ್ತು ಅದು. ಹೀಗೆ ಅಂದ್ರೆ ಈ ಮುಡಾ ಹಗರಣ, ಈ ಮುಡಾ ಹಗರಣದಲ್ಲಿ siddaramaiah ನವರ ಪತ್ನಿ ಅವ್ರ ಪಾರ್ವತಮ್ಮ, ಅವಳಿಗೆ ಜ ನಾನು ಅದು ಮತ್ತೆ ಈಗ ಇತಿಹಾಸ ಹೇಳ್ಬೇಕು ಅಂದ್ರೆ ಹೇಳ್ತೀನಿ, ಬಟ್ ಅದೇನು ಅಗತ್ಯ ಇಲ್ಲ ಇಲ್ಲಿ ನನ್ಗನ್ಸೋಗೆ. ಆದ್ರೆ ಇದ್ರೊಳಗೆ ಇರೋದು ಇಷ್ಟೇ, ಅವಳು ನಿಜವಾಗಿ ಎರಡು ಸೈಟಿಗೆ ಅರ್ಹಳಿದ್ಲು. ಆದ್ರೆ ಎರಡು ಸೈಟಿಗೆ ಅರ್ಹರಿರುವಂಥವರಿಗೆ ಹದಿನಾಲ್ಕು ಸೈಟ್ ಕೊಟ್ಟು ಮತ್ತು ಎರಡು ಕೋಟಿಗೆ ಇರುವ ಅಂದ್ರೆ ಅದಕ್ಕೆ ಮೌಲ್ಯಗಳನ್ನ ನಾವು ಅದು ಕೊಡಬಹುದಾದಂಥದ್ದು ಇದ್ರೆ ಸುಮಾರು ಅರವತ್ತು ಐದು ಕೋಟಿ ಅವ್ರು ಎಪ್ಪತ್ತು ಕೋಟಿ ಬೆಲೆ ಬಾಳುವಂಥ ಜಾಗವನ್ನ ಕೊಡ್ತಾರೆ ಅಂದ್ರೆ ಯಾವ ಪ್ರಮಾಣದಲ್ಲಿ ಸರ್ಕಾರದ ವ್ಯವಸ್ಥೆಯನ್ನ ಭ್ರಷ್ಟಾಚಾರಕ್ಕೆ ಬಳಸ್ಕೊಂಡಿದ್ದಾರೆ siddaramaiah ನವರು ಸ್ವತಃ ಮುಖ್ಯಮಂತ್ರಿಗಳು. ಅವ್ರ ಊರಿನಲ್ಲಿ ಅವ್ರ ಹೆಂಡತಿ, ಅವರು ಯಾವ ಕ್ಷಣದಲ್ಲೂ ಮುಂದುವರಿಯೋದಕ್ಕೆ ನೈತಿಕತೆ ಇಲ್ಲ. ಈಗ ಅಂದ್ರೆ ಈಗ ರಾಜೀನಾಮೆ ಕೊಡಬೇಕು ಅಂತ ಒಂದು ಸ್ಥಿತಿ ಇದೆ, ಗಂಭೀರವಾದ ಸ್ಥಿತಿ. ನಾನು ರಾಜ್ಯಪಾಲರಿಗೂ ಆಗ್ರಹಿಸ್ತೇನೆ ಮತ್ತು ದೇಶದ ನಮ್ಮ ನಾಡಿನ ಜನರಿಗೂ ಆಗ್ರಹಿಸ್ತೇನೆ, ಇಂಥ ಭ್ರಷ್ಟ ಮುಖ್ಯಮಂತ್ರಿಯನ್ನ ಮುಂದುವರಿಯೋದಕ್ಕೆ ಒಂದು ಕ್ಷಣವೂ ಅವಕಾಶ ಇಲ್ಲ ಅನ್ನೋದನ್ನ ನಾವು ಬಲವಾಗಿ ನಾವು ಪ್ರತಿಪಕ್ಷವಾಗಿ ಬಿಜೆಪಿ ಹೇಳ್ತಾ ಇದ್ದೀವಿ.